ವೀಕ್ಷಕರೇ, ಸುದ್ದಿ ವಿಚಾರಕ್ಕೆ ನಮಸ್ಕಾರ. ನಾನು ನಿಮ್ಮ ಚೇತನ್. ಸುದ್ದಿ ವಿಚಾರದಲ್ಲಿ ಒಂದು ಮಹಾ ಚರ್ಚೆ ಮಾಡ್ತಾ ಹೋಗೋಣ. ಏನು ಬೆಂಗಳೂರಿನಲ್ಲಿರುವಂತಹ ಏನು ಕೋಗಿಲು ಬಡಾವಣೆಯಲ್ಲಿ ಒಂದಿಷ್ಟು ಅಕ್ರಮವಾಗಿ ಆ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಸ್ಕೊಂಡಿರ್ತಾರೆ, ಆ ಕಟ್ಕೊಂಡಿರ್ತಾರೆ ಅವರು, ಅಂದ್ರೆ ವಲಸಿಗರಾಗಿರ್ತಾರೆ ಬಹುತೇಕ ಅವರು. ಆ ಏನು ಈಗ ಆಡಳಿತ ಪಕ್ಷ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರ, ಅಲ್ಲಿರುವಂತ ಏನು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಸ್ಕೊಂಡಿರೋರ್ನೆಲ್ಲ ಸಂಪೂರ್ಣವಾಗಿ ಡೆಮೊಲಿಷನ್ ಮಾಡಿ ಅದು ಸರ್ಕಾರಿ ಜಾಗ ಆಗಿರೋದ್ರನ್ನ ಬಿಟ್ಕೊಡ್ಬೇಕು ಅಂತ ಅವ್ರ ಮನೆಗಳನ್ನೆಲ್ಲ ಏಕಾಏಕಿ ಬುಲ್ಡೇಜರ್ ಸಮೇತ ಅವ್ರನ್ನ ಮನೆ ನಾಶ ಮಾಡಿರ್ತಾರೆ. ಅದಕ್ಕೆ ನಮ್ಮ ಸುದ್ದಿ ಪ್ರಚಾರ ಪರವಾಗಿಂದ ಅವ್ರಿಗೊಂದು ಅಭಿನಂದನೆ ತಿಳಿಸ್ತೀನಿ ಅವ್ರು ಮಾಡಿರೋದಕ್ಕೆ. ಬಟ್ ಈಗ ಅವ್ರ ಅಭಿನಂದನೆ ತಿಳಿಸೋದಕ್ಕೂ ಅರ್ಹರಲ್ಲ ಅನ್ನೋದಕ್ಕೆ ನಾನು ಹೇಳ್ತೀನಿ. ವೀಕ್ಷಕರೇ, ಏನು ಒಂದು ವಾರದ ಹಿಂದೆ ಅವ್ರ ಮನೆ ಡೆಮೊಲಿಷನ್ ಆಯ್ತು, ಅದಾದ್ಮೇಲೆ ಓಕೆ ಸರ್ಕಾರ ಮಾಡಿತ್ತು. ಅದು ಕೊನೆ ನಂತರ ಈಗ ಏನೋ ಒಂದ್ ಎರಡು ದಿನದಿಂದ ಏನೋ ಬೇರೆ ರಾಜ್ಯದವರು ಬಂದು ನಮ್ಮಲ್ಲಿರುವಂತಹ ಆ, ಸರ್ಕಾರಿ ಜಾಗದಲ್ಲಿ ಏನ್ ಮನೆ ಕಟ್ಕೊಂಡಿರ್ತಾರಲ್ಲ, ಇವರ ಪರವಾಗಿ ಓಲೈಕೆ ಮಾಡಲು ಬರ್ತಾರೆ ಬೇರೆ ರಾಜ್ಯದವರು. ಏನಂತ ಅವ್ರಿಗೆ ಯಾಕೆ ಆ, ಮನೆಗಳನ್ನ ಅಂದ್ರೆ ಹೊಡೆದಾಕಿದ್ದೀರಾ, ಅವರು ನಿರ್ಗತಿಕರಾಗಿ ಅವ್ರು ಬೀದಿಲಿ ಇದ್ ಮಾಡ್ತಿದ್ದಾರೆ ಅಂತ ಒಂದಿಷ್ಟು ಆಪಾದನೆಗಳು ಆಗ್ತಾರೆ ನಮ್ಮ ರಾಜ್ಯದಲ್ಲಿ. ಏಕೆಂದ್ರೆ ಅವರು ಬಂದಿರೋದು ನಮ್ಮ ರಾಜ್ಯದಲ್ಲಿ ವಲಸಿಗರಾಗಿ, ಬೇರೆ ರಾಜ್ಯದಲ್ಲಿ ಬಂದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅಧಿಕಾರ ಅವ್ರಿಗಿಲ್ಲ. ಯಾಕೆಂದ್ರೆ ನಮ್ಮ ರಾಜ್ಯದಲ್ಲಿರೋರ್ಗೆ ನಮ್ಗೆ ಒಂದಿಷ್ಟು ಸವಲತ್ತುಗಳು ಸಿಗ್ತಿಲ್ಲ, ಅವ್ರು ಬಂದ್ಬಿಟ್ಟು ನಮ್ಮ ರಾಜ್ಯದಲ್ಲಿ ನಡೆಯುವಂತ ವಿಷಯ ಅವ್ರಿಗೇನಿತ್ತು. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಅಲ್ಲಿ ಹೈಕಮಾಂಡ್ ಏನೋ ವೇಣುಗೋಪಾಲ್ ಅರಸು ಒಂದಿಷ್ಟು ಅವ್ರೇನ್ ಮಾಡ್ತಾರೆ, ಆ ಸರ್ಕಾರಕ್ಕೆ ಒಂದಿಷ್ಟು ಹೇಳ್ತಾರೆ, ಅವರಿಗೆ ಅನುಕಂಪ ಆಧಾರದಲ್ಲಿ ಒಂದಿಷ್ಟು ಮನೆಗಳನ್ನ ನೀಡಿ ಅಥವಾ ಅವ್ರಿಗೊಂದಿಷ್ಟು ಆಶ್ರಯ ತಾಣಗಳು ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಈಗ ಸರ್ಕಾರ ಅವ್ರಿಗೆ ಒಪ್ಪಿಕೊಂಡು ಅವ್ರಿಗೆ ಏನು ಹೊಸ ವರ್ಷಕ್ಕೆ ಮನೆಗಳು ನೀಡಲು ಮುಂದಾಗಿದೆ. ಎಂಥ ದುರ್ದೈವ ನೋಡಿ, ನಮ್ಮ ರಾಜ್ಯದಲ್ಲೇ ಇರುವಂತ ಎಷ್ಟೋ ಕನ್ನಡಿಗರಿಗೆ ಮನೆ ಸಿಗ್ತಿಲ್ಲ, ನಮ್ಮಲ್ಲೇ ಹುಟ್ಟಿ ಬೆಳೆದಿರುವಂತ ಅವ್ರಿಗೆ ನೀವು ಒಂದೊಂದು ನೂರಾರು ಪ್ರಶ್ನೆಗಳು, ಇಲ್ಲಿ ಆಧಾರ್ ಕಾರ್ಡ್ ಸರಿ ಇದೆಯಾ, ಇಲ್ಲಿ ನಿಮ್ದು ವಾಸಸ್ಥಳ ಪತ್ರ ಇದೆಯಾ, ಎಷ್ಟು ವರ್ಷದಿಂದ ಇದ್ದೀರಾ, ಬೇರೆ ರಾಜ್ಯದವರ, ಎಲ್ಲವನ್ನೂ ನೀವು ಪ್ರಶ್ನೆ ಮಾಡಿ ಆ ಮನೆ ಕೊಡೋಕೆ ವರ್ಷಾನ್ಗಟ್ಲೆ ಅಲಿಸ್ತೀರಲ್ಲ ನೀವು. ಯಾರೋ ಹೊರ ರಾಜ್ಯದಿಂದ ಬಂದಿರುವಂತವ್ರು ಅಂಥವ್ರ ಮನೆಯಲ್ಲೋ ಸರ್ಕಾರಿ ಜಾಗದಲ್ಲೇ ಮನೆ ಕಟ್ಟಿಸ್ಕೊಂಡು ಮನೆ ಕಟ್ಕೊಂಡಿರ್ತಾರೆ, ಅದು ಆ ಸರ್ಕಾರಿ ಜಾಗದಲ್ಲಿ ಅವ್ರನ್ನ ಮನೆ ಡೆಮೊಲಿಷನ್ ಮಾಡಿರ್ತಾರೆ. ಅದಕ್ಕೆ ಬಿಟ್ಬಿಟ್ಟು ನೀವು ಡೆಮೊಲಿಷನ್ ಮಾಡೋದು ಮಾಡ್ಬಿಟ್ಟು ಈಗ ನೋಡಿದ್ರೆ ಯಾರೋ ಓಲೈಕೆಗೆ ಅನುಕಂಪ ಆಧಾರದ ಮೇಲೆ ಬೇರೆ ರಾಜ್ಯದವ್ರು ಹೇಳೋರೆ ಅಥವಾ ಬೇರೆ ಇಲ್ಲ ಹೈಕಮಾಂಡಿನ ಒಂದು ಹೇಳಿದ್ದಾರೆ ಅನ್ಬಿಟ್ಟು ನೀವು ಅಂಥವ್ರನ್ನ ಓಲೈಕೆ ಮಾಡೋದಕ್ಕೆ ಒಂದು ಮನೆ ಕಟ್ಕೊಡಕ್ ಮುಂದಾಗಿದ್ದೀರಲ್ಲ, ಎಂತ ಮಟ್ಟಿಗೆ ಸರಿ ನೀವು? ಇದಕ್ಕೆ ವಿರೋಧ ಪಕ್ಷದವರು ಒಂದಿಷ್ಟು ಚರ್ಚೆ ಏನಂತ ಹೇಳ್ತಿದ್ದೀರಾ ನೀವು, ವಲಸಿಗರಿಗೆ ಮನೆ ಕೊಡ್ತಿರೋದು ಎಷ್ಟು ನ್ಯಾಯ ಅಂತ ಒಂದು ಹೇಳ್ತಿದ್ದೀರಲ್ವಾ ನೀವು. ನಿಮ್ದೇ ಆದ ಸರ್ಕಾರ ಐತಲ್ಲ, ಬೊಮ್ಮಾಯಿ ಸರ್ಕಾರ, ಅವ್ರು ಎಷ್ಟು ವರ್ಷದಿಂದ ಇದ್ರು, ಅವಾಗ ನಿಮ್ ಕೈಲಿ ಮಾಡಕ್ಕಾಗ್ಲಿಲ್ವಾ? ಅವಾಗ ನಿಮ್ ಕೈಲಿ ಅವ್ರನ್ನ ಸರ್ಕಾರಿ ಜಾಗ ಅನ್ಬಿಟ್ಟು ಅವ್ರನ್ನ ತೆರವುಗೊಳಿಸಕ್ಕಾಗ್ಲಿಲ್ವಾ ನಿಮ್ಗೆ? ಇಲ್ಲಿ ಏನಾಗ್ತಿದೆ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳು ನೀವು. ಇತ್ತ ನೀವು ವಿರೋಧ ಪಕ್ಷದವರು ಆಡಳಿತ ಇದ್ದಾಗೂ ಅಂತೀರಾ, ಆಡಳಿತ ಇದ್ದಾಗೂ ಅದೇ ಮಾಡ್ತೀರಾ, ಆಡಳಿತದಲ್ಲಿ ಇದ್ದ ವಿರೋಧ ಪಕ್ಷದವರು ಹಂಗೆ ಇರ್ತೀರಾ. ಒಟ್ನಲ್ಲಿ ತಿರುಗು ಮರುಗು.
ಅಷ್ಟೇ. ನೀವು ಮಾತ್ರ ಏನಾದ್ರೂ ಒಂದು ಪ್ಲೇಟ್ ತಿರುವಾಡ್ಕೊಂಡು ಆರಾಮಾಗಿರ್ರಿ, ಇಲ್ಲಿ ಜನರು ಮಾತ್ರ ಬಡಪಾಯಿಗಳಾಗ್ಲಿ, ಓಕೆನಾ? ನಿಮ್ಗೆಲ್ಲ ನಾಚಿಕೆಗಳಾಗ್ಬೇಕು ಅಲ್ಲ. ಇಲ್ಲಿ ಇಲ್ಲಿ ಕನ್ನಡಿಗರು ಅವ್ರಿಗೆ ಮನೆಗಳು ಕೊಟ್ಟಿಲ್ಲ, ನೀವ್ ಹೆಂಗೆ ಅವ್ರಿಗೆ ಮನೆಗಳು ಕೊಡ್ತಾ ಇದ್ದೀರಾ ವಲಸಿಗರಿಗೆ? ಅವ್ರದ್ದು ಎಲ್ಲಿದೆ? ಅವ್ರದ್ದು ರಾಜ್ಯಕ್ಕೆ ಕಳಿಸಿ, ಅವ್ರ ಮೂಲ ಆಧಾರ ವಾಸಸ್ಥಾನ ಇದ್ದರೆ ಅವ್ರನ್ನ ಕಳಿಸಿ. ಅವ್ರ ರಾಜ್ಯದಲ್ಲಿ ಏನಿದೆಯೋ ಅವ್ರಿಗೆ ಬೇಕಾದ್ರೆ ಮನೆ ಕೊಟ್ಕೊಳ್ಳಿ. ಫಸ್ಟ್ ನಮ್ಮ ತಾಯಿ ಇದಾರಲ್ಲ, ನಮ್ಮ ತಂದೆ ಇದಾರಲ್ಲ, ಅವ್ರಿಗೆ ಬೆಲೆ ಕೊಡಿ. ನಮ್ಮ ರಾಜ್ಯದ ಮೊದಲು ನಮಗೆ ಅಮ್ಮ ಮುಖ್ಯ, ಆಮೇಲೆ ಬೇರೆಯವ್ರ ಪಕ್ಕದ ಮನೆ ಆಂಟಿ ವಿಷಯದ ಬೇಡ ನಮಗೆ, ಆಮೇಲೆ ನೋಡ್ಕೊಳ ನೆಕ್ಸ್ಟ್ ಎಂಟ್ರಿ. ನಮ್ಮಲ್ಲೇ ನಮಗೆ ಕೊಡದೇ ಇರೋಂಥವ್ರು ನೀವು ಬೇರೆಯವ್ರಿಗೆ ಏನು ವಲಸಿಗರಿಗೆ ಮನೆ ಕೊಡೋಕೆ ಹೋಗ್ತಾ ಇದ್ದೀರಲ್ಲ, ಆ ಇದ್ರ ಎಷ್ಟರ ಮಟ್ಟಿಗೆ ಯಾರೋ ಹೇಳಿದವರು, ಯಾರೋ ರಾಜ್ಯದವ್ರು ಬಂದು ಅವರ ಒಂದಿಷ್ಟು ಒಂದಿಷ್ಟು ಚರ್ಚೆಗಳು ಮಾಡಾದ ನಂತರ ಮತ್ತಿನ್ನೆಲ್ಲೋ ಹೈಕಮಾಂಡಿಂದ ಒಂದಿಷ್ಟು ವಿಧ ವಿಷಯಗಳು ಬಂದ್ಮೇಲೆ ನೀವು ಅವ್ರಿಗೆ ಮನೆ ಕೊಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಒಂದ್ ಯಾರೋ ಉತ್ತರ ಕರ್ನಾಟಕದಲ್ಲಿ ಒಂದಿಷ್ಟು ಶಾಸಕರು ಹೇಳ್ತಾರೆ, ಆ ಉತ್ತರ ಕರ್ನಾಟಕದ ಒಂದಿಷ್ಟು ಜನ ಬಂದಿರ್ತಾರೆ, ಪಾಪ ಅವರು ಕೂಲಿ ಕಾರ್ಮಿಕರಾಗಿರ್ತಾರೆ, ಅವ್ರಿಗೆ ಮನೆ ಕಟ್ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಇದಕ್ಕೇನ್ ಹೇಳ್ತೀರಾ ಹೇಳಿ? ನಮ್ಮಲ್ಲೇ ಎಷ್ಟೋ ಜನ ಬಂದಿರ್ತಾರೆ ಕಣ್ರಿ, ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರಿಗೆ, ಮನೆ ಇರಲ್ಲ, ಎಷ್ಟೋ ಪರದಾಡ್ತಿರ್ತಾರೆ, ಎಷ್ಟೋ ರೀತಿಯಲ್ಲಿ ಒದ್ದಾಡ್ತಿರ್ತಾರೆ ಮನೆಗಳು ಇಲ್ದೆ. ಅಂಥವ್ರಿಗೆ ನೀವು ಮನೆ ಕೊಡಬೇಡಿ. ಇನ್ನೆಲ್ಲೋ ಯಾರ್ಯಾರೋ ಬಂದು ಅಲ್ಲೆಲ್ಲೋ ಬೇರೆ ರಾಜ್ಯದಿಂದ ಬೇರೆ ಆ ಇದರಿಂದ ಬಂದ್ಬಿಟ್ಟು ಅವರು ಅದು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡು ಶೆಡ್ ಹಾಕೊಂಡಿರ್ತಾರೆ, ಅಂಥವ್ರಿಗೆ ನೀವು ಒಂದು ಮನೆ ಕೊಡೋದಕ್ಕೆ ಮುಂದಾಗ್ತಿದ್ದೀರಾ. ಆ ಕಾಂಗ್ರೆಸ್ ಪಕ್ಷ ಮಾಡೋದು ಅದೇ, ಬಿಜೆಪಿ ಪಕ್ಷ ಮಾಡೋದು ಅದೇ. ಅವ್ರ ಸರ್ಕಾರ ಇದ್ದಾಗೂ ಇದೇ ಮಾಡ್ತೀರಾ, ಇನ್ನು ಬಿಜೆಪಿ ಸರ್ಕಾರ ಇದ್ದಾಗೂ ಅದೇ ಮಾಡ್ತೀರಾ. ಒಟ್ನಲ್ಲಿ ನಿಮ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ನಿಮ್ಮನ್ನ ವೋಟ್ ಮಾಡಿ ಗೆಲ್ಲಿಸ್ತೀವಿ, ನಮ್ಮನ್ನ ಒಂದಿಷ್ಟು ಜನ ನೀವೆಲ್ಲ ಒಂಥರ ಚದುರಂಗ ಆಟ ಆಡೋವಂಥವ್ರು, ನಾವೆಲ್ಲ ಅದ್ರಲ್ಲಿ ಒಂದು ಪಕಡೆಗಳಿದ್ದಂಗೆ. ನೀವ್ ಹೆಂಗ್ ಜರುಗಿಸ್ತೀರಾ ನಾವ್ ಹಂಗ್ ಹೋಗ್ಬೇಕು ಅಲ್ವಾ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆಲ್ಲ. ನಾವು ನಿಮ್ಮನ್ನ ಜನರಿಗೆ ಒಳ್ಳೇದಾಗ್ಲಿ ಅಂತ ವೋಟ್ ಹಾಕಿ ನಿಮ್ಮನ್ನಲ್ಲಿ ನಿಲ್ಸಿರ್ತೀವಿ, ನಿಮ್ಮನ್ನ ಸರ್ಕಾರ ನಡೆಸ್ಲಿ ಅಂತ. ನೀವು ಮಾತ್ರ ಆರಾಮಾಗಿ ನಿಮ್ಮ ವೋಟ್ ಗಿಮಿಕ್ಕು, ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೆ ಮಾತ್ರ ನೀವು ಆರಾಮಾಗಿ ಮಾಡಿ. ಎಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ ಒಂದು ಗೊತ್ತಾಗ್ತಿಲ್ಲ ನೀವುಗಳು. ಇದಾಗಿತ್ತು ಇವತ್ತಿನ Suddivichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.